ಬೋಲೋ ಭಾರತ್ ಮಾತಾ ಕಿ. ಸಂವಿಧಾನ ವಿರೋಧಿ ಸರ್ಕಾರಕ್ಕೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ, ರಾಜ್ಯ ಕಾಂಗ್ರೆಸ್ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯಗೆ, ಹಿಂದೂ ವಿರೋಧಿ ಡಿಕೆ ಶಿವಕುಮಾರ್ಗೆ. ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ಗೆ, ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ಗೆ, ಹಿಂದೂ ವಿರೋಧಿ ಡಿಕೆ ಶಿವಕುಮಾರ್ಗೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಸಭೆಯನ್ನು ಉದ್ದೇಶಿಸಿ ಮಾಜಿ ಶಾಸಕರಾದ ಸುನೀಲ್ ನಾಯ್ಕರವರು ಈ ಸಂದರ್ಭದಲ್ಲಿ ಮಾತಾಡಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಧನ್ಯವಾದಗಳು.
ಸಂವಿಧಾನ ವಿರೋಧಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರ ಏನು ನಡೆ ಇವತ್ತಿದೆ, ಈ ಸಭೆಗೆ ಏನು ಪ್ರತಿಭಟನೆ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೂ, ಅಧ್ಯಕ್ಷರಿಗೂ, ಮಾಧ್ಯಮ ಮಿತ್ರದವರಿಗೂ, ಎಲ್ಲ ಮುಖಂಡರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ, ಇವತ್ತು ಡಿಕೆ ಶಿವಕುಮಾರ್ ಅವರು ಹಾಗೂ ಕಾಂಗ್ರೆಸ್ ಪಕ್ಷ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಅಪಚಾರ ಮಾಡುವಂತ ಕೆಲಸ ಇವತ್ತು ಕೈ ಹಾಕಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿ. ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡುವಂತ ಮಾತನ್ನ ಇವತ್ತು ಡಿಕೆ ಶಿವಕುಮಾರ್ ಅವರು ನೇರವಾಗಿ ಹೇಳುವಂತ ಕೆಲಸ ಇವತ್ತು ಮಾಡಿರ್ತಕ್ಕಂಥದ್ದು. ಕೇವಲ ಒಂದೆರಡು ಬಾರಿ ಅಲ್ಲ, ಕಾಂಗ್ರೆಸ್ ಪಾರ್ಟಿ ಬಹಳಷ್ಟು ವರ್ಷಗಳಿಂದ ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡುವಂತ ಕೆಲಸ ಮಾಡ್ತಾ ಇದೆ. ಸಂವಿಧಾನ ಯಾರು ಕೊಟ್ಟಿರ್ತಕ್ಕಂಥ ಆಸ್ತಿ ಅಲ್ಲ. ನಮ್ಮ ಭಾರತಕ್ಕೆ ಸಂವಿಧಾನ ಎಲ್ಲರಿಗೂ ಶಾಂತಿಯುತವಾಗಿ ಜೀವನ ನಡೆಸಲಿಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಇದು. ಭಾರತ್ ಕಾಂಗ್ರೆಸ್ ಪಾರ್ಟಿಯ ಅಪ್ಪನ ಆಸ್ತಿ ಅಲ್ಲ ಇದು ಸಂವಿಧಾನ. ಇವತ್ತು ಅದನ್ನ ಬದಲಾವಣೆ ಮಾಡುವಂತ ಕೆಲಸಕ್ಕೆ ಇವತ್ತು ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥ ದುರ್ದೈವ ಇದು. ಅದರ ಜೊತೆ ಇವತ್ತು ಧರ್ಮದ ಆಧಾರದ ಮೇಲೆ ಮುಸಲ್ಮಾನರಿಗೆ ಇವತ್ತು ಮೀಸಲಾತಿ ಕೊಡುವಂತ ಕೆಲಸ ಇವತ್ತು ಹೇಳಿರ್ತಕ್ಕಂಥದ್ದು ಖಂಡನೀಯ. ಇವತ್ತು ಪ್ರತಿ ವರ್ಷ ಒಂದಲ್ಲ ಒಂದೇ ಹೇಳಿಕೆ ಮೂಲಕ ಇವತ್ತು ಜನ ವಿರೋಧಿ ನೀತಿಯನ್ನ ಇವತ್ತು ಕಾಂಗ್ರೆಸ್ ಪಾರ್ಟಿ ಅಳವಡಿಸಿಕೊಳ್ತಿರ್ತಕ್ಕಂಥದ್ದು. ನಾನು ಡಿಕೆ ಶಿವಕುಮಾರ್ ಹೇಳಿಕ್ ಬಯಸ್ತೇನೆ, ಕೇವಲ ಈ ಏನು ನಿಮ್ಮ ಹೇಳಿಕೆ ಇವತ್ತು ಎಲ್ಲ ಸಮುದಾಯ ಇವತ್ತು ನೋವುಂಟು ಮಾಡಿದೆ. ಇದನ್ನ ಕಂಡು ನೀವು ಕೂಡಲೇ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಿಗೆ ನಾನು ಮನವಿಯನ್ನ ಮಾಡ್ತೇನೆ, ರಾಷ್ಟ್ರ ಅಧ್ಯಕ್ಷರಿಗೆ, ಈ ಡಿ.ಕೆ. ಶಿವಕುಮಾರ್ ಅನ್ನ ಆದಷ್ಟು ಬೇಗ ಪಾರ್ಟಿಯಿಂದ ಉಚ್ಚಾಟನೆ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇಂಥ ಹೇಳಿಕೆ ಖಂಡನೀಯ ಇದು. ಇವತ್ತು ಎಲ್ಲರಿಗೂ ಮನಸ್ಸಿಗೆ ಪರಿಣಾಮ ಬೀಳುವಂತ ಹೇಳಿಕೆ ಇವತ್ತು ಡಿ.ಕೆ. ಶಿವಕುಮಾರ್ ಕೊಟ್ಟಿದ್ದಾರೆ. ಅದರ ಪ್ರಯುಕ್ತ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಏಕಕಾಲದಲ್ಲಿ ರಾಜ್ಯದಲ್ಲಿ ಇವತ್ತು ಪ್ರತಿಭಟನೆ ಮೂಲಕ ಡಿ.ಕೆ. ಶಿವಕುಮಾರ್ ಅವರ ಪ್ರಕರಣದಲ್ಲಿ ದಹನ ಮಾಡುವ ಮೂಲಕ ಇವತ್ತು ನಮ್ಮ ಖಂಡನೆಯನ್ನ ವ್ಯಕ್ತ ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರು ಮತ್ತೊಮ್ಮೆ ನಾನು ಧನ್ಯವಾದ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಲ್ಲಿ ಯಾವುದೇ ಧರ್ಮ ಆಧಾರಿತ ಒಂದು ಮೀಸಲಾತಿ ಇಲ್ಲ. ಅವರೊಂದು ಸುದ್ದಿವಾಹಿನಿಯಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಾವು ಸಂವಿಧಾನ ಪರ್ಸೆಂಟ್ ಬೀಳ್ತಾರೆ ಅನ್ನೋದು ಕಾಂಗ್ರೆಸ್ ಒಮ್ಮೆ ಕೆಲಸ ಕಾಂಗ್ರೆಸ್ ಇಂದ ಆಗಿದೆ. ಅನ್ನೋ ವಿಚಾರ ಬಗ್ಗೆ ಈ ಕಾಂಗ್ರೆಸ್ ಅದು ಸಂವಿಧಾನ ಪಾರ್ಟಿ ಐದು ಪಂಚಕ್ಷೇತ್ರವನ್ನ ನಿರ್ಮಾಣ ಮಾಡಿದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜ ವಿರೋಧಿ ಯಾರನ್ನೋದು ನಾವೊಂದ್ಸಲ ಮೆಲುಕು ಹಾಕ್ಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವ ಹೋದಾಗ ಅವರ ಅಂತ್ಯಕ್ರಿಯೆಗೂ ಈ ಕಾಂಗ್ರೆಸ್ ಅವ್ರಿಗೆ ಅನುಮತಿ ದೆಹಲಿಯಲ್ಲಿ ಕೊಡ್ಲಿಲ್ಲ ಇತ್ತು. ಅಂತ ಕಾಂಗ್ರೆಸ್ ಇವತ್ತು ಮತ್ತೊಮ್ಮೆ ಸಂವಿಧಾನ ವಿರೋಧಿ ಅನ್ನೋದು ಮತ್ತೊಮ್ಮೆ ಸಾಬೀತುಪಡಿಸದೆ. ಹಾಗಾಗಿ ಈ ಸಂವಿಧಾನ ವಿರೋಧಿಯನ್ನ ಹೇಳಿಕೆ ಕೊಟ್ಟಂತ ಡಿ.ಕೆ. ಶಿವಕುಮಾರನ್ನ ತಕ್ಷಣ ಪಾರ್ಟಿಯಿಂದ ಉಚ್ಚಾಟನೆ ಮಾಡಬೇಕು ಮತ್ತು ಉಪಮುಖ್ಯಮಂತ್ರಿಯಿಂದ ಅವರನ್ನ ಕೆಳಗಿಳಿಸಬೇಕು. ಹಾಗಾಗಿ ಇದೇ ಜನತಾ ಪಾರ್ಟಿ ಇವತ್ತು ರಾಜ್ಯಾದ್ಯಂತ ನಿನ್ನೆ ಪ್ರತಿಭಟನೆ ಮಾಡಿ ಹಾಗೂ ಪಾರ್ಟಿಯಿಂದ ಉಚ್ಚಾಟನೆ ಮಾಡ್ಬೇಕನ್ನೋ ಮಾಧ್ಯಮದ ಮುಖಾಂತರ ಇವತ್ತು ಹೇಳ್ತಾ ಇದ್ದೇನೆ. ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರೂ ಒಂದು ನಾನು ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.